ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ತಾವ್ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಸಾವಿರಾರು ವಿಡಿಯೋಗಳನ್ನು ಕಾಲ ಕಾಲಕ್ಕೆ ನಮಗೆ ನೋಟಿಫಿಕೇಷನ್ ಬರ್ತದೆ. ದಯವಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ ಸಹಕರಿಸಿ ಅಂತ ಕೇಳಿಕೊಂಡು, ಒಂದು ವರದಿ ವಿಕಲಚೇತನರ ಒಂದು ಸಂಘದ ವತಿಯಿಂದ ಹಲವಾರು ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿರುವ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ತಾಲೂಕಾ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ ಕೋಲಾರ್, ಇದು ತಾಲೂಕಾ ಕೋಲಾರ್, ಜಿಲ್ಲಾ ವಿಜಯಪುರ. ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಇದು ಏನಂತಂದರೆ, ಮಾನ್ಯ ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಕೋಲಾರ, ಜಿಲ್ಲಾ ವಿಜಯಪುರ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಮನವಿಯ ವಿಷಯ ಏನಂದರೆ, ತಾಲೂಕು ಮಟ್ಟದ ವಿಕಲಚೇತನ ಅಂದರೆ ಅಂಗವಿಕಲ ವ್ಯಕ್ತಿಗಳ ಕುಂದುಕೊರತೆ ಸಭೆ ಏರ್ಪಡಿಸುವ ಬಗ್ಗೆ. ಅಂದರೆ ತಾಲೂಕು ಮಟ್ಟದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಕುಂದುಕೊರತೆ ಸಭೆ ನಡೆಸ್ಬೇಕಂತೇಳಿ ಮಾನ್ಯ ನಿರ್ದೇಶಕರ ಆದೇಶ ಇದೆ ಮತ್ತು ಆಯುಕ್ತರ ಆದೇಶವೂ ಇದೆ. ಹಾಗಾಗಿ 3 ತಿಂಗಳಿಗೊಮ್ಮೆ ಅದಕ್ಕೆ ಕುಂದುಕೊರತೆ ಸಭೆ ನಡೆಸಬೇಕು. ಆ ಸಭೆಗೆ ತಹಶೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ ಮತ್ತು MRW ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ. ಜೊತೆಗೆ ತಾಲೂಕಿನ ವಿವಿಧ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಅದಕ್ಕೆ ಸದಸ್ಯರಾಗಿರ್ತಾರೆ. ಹೀಗೆ ಈ ಒಂದು ಸಮಿತಿ ಒಳಗೊಂಡಂಥ ಒಂದು ಕುಂದುಕೊರತೆ ಸಭೆಯನ್ನು ನಡೆಸಬೇಕು ಅಂತ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಮನವಿಯಲ್ಲಿ ಏನು ಬೇಡ್ಕೊಂಡಿದ್ದಾರೆ ಅಂದರೆ, ಏನು ಮನವಿ ಮಾಡ್ಕೊಂಡಿದ್ದಾರೆ ಅಂದರೆ, ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ತಾಲೂಕು ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ ಕೋಲಾರವರು ತಮ್ಮ ಕಾರ್ಯಕ್ಕೆ ಮನವಿ ಪತ್ರ ಸಲ್ಲಿಸುತ್ತಾ, ನಮ್ಮ ಕೋಲಾರ ತಾಲೂಕು ವ್ಯಾಪ್ತಿಯಲ್ಲಿ ಸಾವಿರಾರು ವಿಕಲಚೇತನ ವ್ಯಕ್ತಿಗಳು ವಾಸವಾಗಿದ್ದು ಅನೇಕ ಸಮಸ್ಯೆಗಳಲ್ಲಿ ಜೀವನ ನಡೆಸುತ್ತಿದ್ದಾರೆ. ಗ್ರಾಮ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ವಿಕಲಚೇತನ ಹಕ್ಕುಗಳ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ವಿಕಲಚೇತನ ವ್ಯಕ್ತಿಗಳ ಅನುದಾನವನ್ನು ಸರಿಯಾಗಿ ಬಳಸುತ್ತಿಲ್ಲ ಹಾಗೂ ಸುಮಾರು 4 ವರ್ಷಗಳಿಂದ ಕೋಲಾರ ತಾಲೂಕು ಮಟ್ಟದ ವಿಕಲಚೇತನ ವ್ಯಕ್ತಿಗಳ ಕುಂದುಕೊರತೆ ಸಭೆ ಜರುಗಿಲ್ಲ. ಆದ ಕಾರಣ ತಾವುಗಳು ವಿಕಲಚೇತನ ವ್ಯಕ್ತಿಗಳ ಕುಂದುಕೊರತೆ ಸಭೆಯ ದಿನಾಂಕವನ್ನು ನಿಗದಿ ಮಾಡಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನು ಕರೆಯಿಸಿ ವಿಕಲಚೇತನ ವ್ಯಕ್ತಿಗಳ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿ ಅವರೇನಾದರೂ ಈ ಮನವಿ ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಕುಂದುಕೊರತೆ ಸಭೆಗೆ ನಿಗದಿಪಡಿಸಿದ ದಿನಾಂಕವನ್ನು ನಮ್ಮ ಸಂಘಕ್ಕೆ ಪತ್ರದ ಮೂಲಕ ಮುಂಚಿತವಾಗಿ ತಿಳಿಸಲು ವಿನಂತಿಸಲಾಗಿದೆ. ಅಂದರೆ ಮನವಿ ಮಾಡಿಕೊಂಡಂಥ ಸಂಘದ ಪದ ಇವರು ಸಹಿತ ಒಂದು ಆ ಒಂದು ಸಮಿತಿಯಲ್ಲಿ ಒಂದು ಸ್ವಯಂ ಸೇವಾ ಸಂಸ್ಥೆ ಅದಕ್ಕೆ ಸಮಿತಿಯ ಸದಸ್ಯರಾಗಿರ್ತಾರೆ. ಹಾಗಾಗಿ ಇವರನ್ನು ಅದು ಗಮನಕ್ಕೆ ತರಬೇಕು ಅಂತಕ್ಕಂಥ ವಿಚಾರ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳು ಶ್ರೀ ಗುಲಾಬ್ ಮ ಶಿರೂರವರು ಇದು ಮನವಿ ಪತ್ರದಲ್ಲಿದ್ದಾರೆ ಮತ್ತು ತಾಲೂಕಾ ಅಧ್ಯಕ್ಷರಾದಂಥ ಕೋಲಾರ ಸಂಘದ ತಾಲೂಕಾ ಅಧ್ಯಕ್ಷರಾದಂಥ ನಿಯಾಜ್ ಅಹಮದ್ ಮಕ್ಕಂದಾರ್ ಇವರು ಸಹಿತ ಈ ಒಂದು ಮನವಿ ಪತ್ರದಲ್ಲಿ ಸಹಿ ಮಾಡಿ ಅವರು ದಿನಾಂಕ 28/7/2025ರಂದು ಮನವಿ ಸಿದ್ಧಪಡಿಸಿ ಅವರು ಸಲ್ಲಿಸಿರುವ ದಿನಾಂಕ 29/7/2025ರಂದು. ಹಾಗಾಗಿ ಈ ಒಂದು ಕುಂದುಕೊರತೆಯ ಸಭೆ ಎಲ್ಲ ತಾಲೂಕುಗಳಲ್ಲಿ ಆಗಬೇಕು. ಹಾಗಂತೇಳಿ ಇಲಾಖೆ ಆದೇಶ ಮಾಡಿದೆ, ಪತ್ರ ಬರೆದಿದೆ. ಆದರೂ ಸಹಿತ ಸರಿಯಾದ ರೀತಿಯಲ್ಲಿ ಈ ಕುಂದುಕೊರತೆಗಳ ಸಭೆ ಆಗ್ತಾಯಿಲ್ಲ. ಕೆಲವೊಂದು ಕಡೆ ಆಗ್ತವೆ, ಇನ್ನು ಕೆಲವೊಂದು ಕಡೆ ಆಗದೇ ಇರೋದರಿಂದ ಎಲ್ಲ ತಾಲೂಕುಗಳಲ್ಲಿ ಈ ಥರ ಒಂದು ಕುಂದುಕೊರತೆ ಸಭೆ ಆಗಬೇಕು. ಅದಕ್ಕಿಂತ ಇಂಪಾರ್ಟೆಂಟ್ ಮುಖ್ಯವಾದ ಏನಂದರೆ ಜಿಲ್ಲಾ ಮಟ್ಟದಲ್ಲಿ ಕುಂದುಕೊರತೆ ಸಹಿತ ಜಿಲ್ಲಾಧಿಕಾರಿಗಳು ಆ ಒಂದು ಕುಂದುಕೊರತೆ ಸಭೆಗೆ ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಮಟ್ಟದ ಕುಂದುಕೊರತೆಗಳ ಸಭೆಯು ಸಹಿತ ರಾಜ್ಯದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಆಗ್ತಾಯಿಲ್ಲ. ಸುಮಾರು ದಿನಗಳ ಹಿಂದೆ ಇವೆಲ್ಲ ಕಾರ್ಯಗತ ಅಂದರೆ ಕಾರ್ಯರೂಪದಲ್ಲಿ ಬರ್ತಾಯಿದ್ವು. ಅಂದರೆ ಸುಮಾರು ವರ್ಷಗಳ ಹಿಂದೆ ಆಯುಕ್ತರು ಬೇರೆ ಬೇರೆ ಆಯುಕ್ತರಿದ್ದರು. ಬಸವರಾಜ್ ಸರ್ ಅಂತೇಳಿ, VS Basavaraj sir ಅಂತಿದ್ದರು ಅವರಿದ್ದಾಗ, ಮತ್ತು ರಾಜಣ್ಣ, KV Rajanna ಅಂತಿದ್ದರು. ಆ ಒಂದು ಆಯುಕ್ತರಿದ್ದ ಸಂದರ್ಭದಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಸುಮಾರು ಜಿಲ್ಲೆಗಳಲ್ಲಿ ಅಂದರೆ ಅಷ್ಟು ಕಡ್ಡಾಯವಾಗಿ ಮಾಡುವ ಹಾಗೆ ಅವರು ಆದೇಶ ಮಾಡಿ ಅದನ್ನು ಫಾಲೋ ಅಪ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಪ್ರಯತ್ನ ಮೊದಲಿದ್ದ ಆಯುಕ್ತರು ಮಾಡ್ತಾಯಿದ್ರು. ಹಾಗಾಗಿ ಈ ಸದ್ಯದ ಆಯುಕ್ತರು ಸಹಿತ ಈ ವಿಚಾರದಲ್ಲಿ ತಾವು ಸಹಿತ ಮುತುವರ್ಜಿ ವಹಿಸಿ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕುಗಳಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಕುಂದುಕೊರತೆಗಳ ಸಭೆ ನಡೆದರೆ ಅಲ್ಲಿರ್ತಕ್ಕಂಥ ವಿಶೇಷ ಚೇತನರ ಕುಂದುಕೊರತೆ, ಅವರ ಸಮಸ್ಯೆಗಳು ಇದು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಬರ್ತದೆ. ಅಂಥ ಸಂದರ್ಭದಲ್ಲಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೂ ಆ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೂ ಗಮನಕ್ಕೆ ಬರ್ತದೆ. ಆಮೇಲೆ ತಾಲೂಕು ಮಟ್ಟದ MRWಗಳ ಗಮನಕ್ಕೆ ಬರ್ತದೆ. ಆವಾಗ ಸಮಸ್ಯೆ ಯಾರಿಗಿದೆ ಅಂತಕ್ಕಂಥ ತಿಳಿದುಕೊಂಡು ನೇರವಾಗಿ ಅವ್ರ ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡ್ಬೋದು. ಹಾಗಾಗಿ ಸಭೆಗಳು ಮತ್ತು ಕುಂದುಕೊರತೆ ಸಭೆಗಳು, ಸಾಮಾನ್ಯ ಸಭೆಗಳು ನಡೆದೇ ಇದ್ದರೆ ಅಂಗವಿಕಲರ ಸಮಸ್ಯೆಗಳು ಅವರು ಯಾರಿಗೆ ಗಮನಕ್ಕೆ ಬರಲ್ಲ. ಹಾಗಾಗಿ ತೊಂದರೆ ಆಗುವ ಸಂದರ್ಭಗಳು ಇರ್ತವೆ. ಸಂದರ್ಭಗಳಿರೋದ್ರಿಂದ ಈ ಥರ ಒಂದು ತಾಲೂಕು ಮಟ್ಟದ ಕುಂದುಕೊರತೆಗಳ ಸಭೆ ನಡಿಬೇಕು ಅಂಥೇಳಿ ತಾಲೂಕಾ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘ ಕೋಲಾರ ತಾಲೂಕಾ ಕೋಲಾರ ಜಿಲ್ಲಾ ವಿಜಯಪುರ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ಒಂದು ವರದಿಯನ್ನು DK ಅಂತಕ್ಕಂಥವ್ರು, ಅಂದರೆ ಈ ಸಂಘದ ಪದಾಧಿಕಾರಿಗಳಿದ್ದಾರೆ. ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.